ಚಪ್ಪಳಿಯಲ್ಲಿ ಹೊಡಿತೀನಿ ಅಂತ ಹೇಳಿದ್ದೀನಿ, ನಿನಗೆ ಚಪ್ಪಳಿಯಲ್ಲಿ ಹೊಡಿತೀನಿ. ಇದರ ಬಗ್ಗೆ ಯಾವುದೇ ಅಧಿಕಾರಿ ಕೂಡ ಸರ್ಕಾರದ ಕಾನೂನಿನ ಬಗ್ಗೆ ಧಿಕ್ಕಾರ ಕೂರುವಂಥ ಅಗತ್ಯ ಇಲ್ಲ, ಅವನಿಗೆ ಅಧಿಕಾರ ಕೂಡ ಇಲ್ಲ. ಇದು ನನ್ನ ಗಮನದಲ್ಲಿಲ್ಲ. ಇದನ್ನು ನಾನು ಪರಿಶೀಲನೆ ಮಾಡ್ತೇನೆ. ಎಲ್ಲಾದರೂ ಅಂಥ ವಿಡಿಯೋಗಳು ಇಲ್ಲದ್ರೆ ಅವನು ಮಾತಾಡೋದು ಸಿಕ್ಕಿದರೆ ಅವನನ್ನು ಇಮಿಡಿಯೇಟ್ ಸಸ್ಪೆಂಡ್ ಮಾಡ್ತೇವೆ. ಇವರು ಧಿಕ್ಕಾರ ಕೂಗ್ಲಿಕ್ಕೆ ಕಾರಣ ಅಂತ ಹೇಳಿದರೆ ಅವು ನುಂಗುವುದು ಕಡಿಮೆ, ಭ್ರಷ್ಟಾಚಾರ ತಿಂದು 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 ಈಗ ಅಕ್ರಮ ಸಕ್ರಮ 94C ನೀವು ಯಾರ ಹತ್ರನೂ ದುಡ್ಡು ತಗೊಳ್ಳದೆ ಮಾಡಬೇಕು ಅಂತ ಹೇಳ್ತೀವಿ. ಆದರೆ ಜನಗಳನ್ನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೆದರಿಸಿ ಬದರಿಸಿ ತಗೊಳ್ಳುವಂಥ ಕೆಲಸಗಳು ನಡೀತಿದೆ, ನನ್ನ ಗಮನಕ್ಕೆ ಬಂದಿದೆ. ಮೊನ್ನೆ ಎಲ್ಲ ತಹಸೀಲ್ದಾರರು ಸೇರಿ ಎಲ್ಲ VAಗಳನ್ನು ಸೇರಿ ಮೀಟಿಂಗ್ ಮಾಡಿದ್ದೀನಿ. ನನ್ನ ಹೆಸರು ಎಲ್ಲಾದರೂ ಹೇಳಿ ನೀವು ದುಡ್ಡು ಕಲೆಕ್ಟ್ ಮಾಡಿದರೆ ಚಪ್ಪಳಿಯಲ್ಲಿ ಹೊಡಿತೀನಿ ಅಂತ ಹೇಳಿದ್ದೀನಿ. ಅಶೋಕ್ ರೈ ಅವರ MLA ಅವರ ಹೆಸರು ಅಶೋಕ್ ರೈಗೆ ಶಾರು ಕೊಡಬೇಕಂತ ಯಾವುದೇ ಅಧಿಕಾರಿ ಪುತ್ತೂರಿನಲ್ಲಿ ಬಾಯಿ ಎತ್ತಿದರೆ ನಿನಗೆ ಚಪ್ಪಳಿಯಲ್ಲಿ ಹೊಡಿತೀನಿ ಅಂತ ಹೇಳಿದ್ದೀನಿ, ಹೊಡಿತೇನೆ. ಯಾರೂ ನಾನು ಸಾರ್ವಜನಿಕರ ಹತ್ರ ಹೇಳೋದು, ದಯಮಾಡಿ ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಅವರು 2 ದಿವಸ ಫೈಲ್ಗಳನ್ನು ಇಡಬಹುದು, 3 ದಿವಸ ಫೈಲ್ಗಳನ್ನು ಇಡಬಹುದು, ನಾವು ಬಿಡುಗಡೆ ಮಾಡಿ ಕೊಡ್ತೇವೆ. ನಾವು ಹೇಳಿದ್ರು ನೀವು ದುಡ್ಡು ಕೊಡ್ತೀರಲ್ಲ, ನೀವು ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಅವರಿಗೆ ಕ್ಲಿಯರ್ ನಿದರ್ಶನವನ್ನು ಕೊಟ್ಟಿದ್ದೀನಿ.